ನಮಸ್ಕಾರ ಗೆಳೆಯರೇ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಉಪವೇದಗಳು, ಉಪನಿಷತ್ತುಗಳು, ಪುರಾಣಗಳು ಮತ್ತು ಮಹಾಕಾವ್ಯಗಳ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಯಾಕೆ ಇವನ್ನೆಲ್ಲ ನಾವು ನೋಡ್ತಾ ಇದ್ದೀವಿ ಅಂದ್ರೆ, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ವೇದ ಕಾಲದ ಸಂಸ್ಕೃತಿಯಲ್ಲಿ ರಚನೆಯಾದಂತಹ ವೇದಗಳು, ಉಪವೇದಗಳು, ಉಪನಿಷತ್ತುಗಳು, ಪುರಾಣಗಳು ಮತ್ತು ಮಹಾಕಾವ್ಯಗಳ ಬಗ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಆಲ್ರೆಡಿ ಕ್ವಶನ್ಗಳನ್ನು ಕೇಳಿದ್ದಾರೆ. ಸೊ ಆದ್ರಿಂದ ನಾವು ಕ್ಲಾಸಸ್ಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ನಾವು ವೇದಗಳ ಬಗ್ಗೆ ನಾವು ನೋಡಿದ್ವಿ. ಈಗ ನಾವು ಉಪವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಮಹಾಕಾವ್ಯಗಳು, ಆಶ್ರಮಗಳು, ವೇದಾಂಗಗಳು, ಷಡ್ದರ್ಶನಗಳ ಬಗ್ಗೆ ನಾವು ನೋಡ್ತಾ ಇದೀವಿ ಗೆಳೆಯರೆ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಉಪವೇದಗಳು ಉಪವೇದಗಳು ನಾಲ್ಕು ಉಪವೇದಗಳಿವೆ. ಏನಪ್ಪ ಯಾವ್ದ್ಯಾವ್ದು ನೋಡೋಣ ಬನ್ನಿ. ಮೊದಲನೇದು ಧನುರ್ವೇದ. ಧನುರ್ವೇದ ನಮ್ಗೆ ಯಾವ್ದ್ರ ಬಗ್ಗೆ ಜ್ಞಾನ ಕೊಡುತ್ತೆ ಅಂದ್ರೆ ಯುದ್ಧದ ಕಲೆಯ ಬಗ್ಗೆ ನಮ್ಗೆ ತಿಳಿಸತ್ತೆ. ಯಾವ ರೀತಿ ಯುದ್ಧ ಕಲೆಗಳು ಇವೆ ಅನ್ನೋದ್ರ ಬಗ್ಗೆ ಧನುರ್ವೇದ ನಮ್ಗೆ ತಿಳಿಸ್ಕೊಡತ್ತೆ ಗೆಳೆಯರೆ. ಎರಡನೇದು ಗಂಧರ್ವ ವೇದ. ಗಂಧರ್ವ ವೇದ ನಮ್ಗೆ ಏನ್ ತಿಳಿಸ್ಕೊಡತ್ತೆ ಅಂದ್ರೆ ಸಂಗೀತದ ಬಗ್ಗೆ ಮಾಹಿತಿಯನ್ನ ಕೊಡತ್ತೆ, ಸಪ್ತ ಸ್ವರಗಳ ಬಗ್ಗೆ ಮಾಹಿತಿಯನ್ನ ಕೊಡತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಮೂರನೇದು ಶಿಲ್ಪವೇದ. ಶಿಲ್ಪವೇದ ನಮ್ಗೆ ಏನ್ ತಿಳಿಸ್ಕೊಡತ್ತೆ ಅಂದ್ರೆ ವಾಸ್ತುಶಿಲ್ಪದ ಬಗ್ಗೆ ತಿಳಿಸ್ಕೊಡತ್ತೆ. ಎಷ್ಟು ರೀತಿಯ ವಾಸ್ತುಶಿಲ್ಪಗಳಿದೆ, ಯಾವ ರೀತಿ ವಾಸ್ತುಶಿಲ್ಪಗಳನ್ನ ಕಲೆಗಳನ್ನ ನಾವು ಕಲಿಬಹುದು ಅನ್ನೋದನ್ನ ತಿಳಿಸ್ಕೊಡುವಂಥ ವೇದ ಶಿಲ್ಪವೇದ. ನಾಲ್ಕನೇದು ಆಯುರ್ವೇದ ಗೆಳೆಯರೆ. ಆಯುರ್ವೇದ ಬಂದ್ಬಿಟ್ಟು ವೈದ್ಯಕೀಯದ ಬಗ್ಗೆ, ವೈದ್ಯಕೀಯ ವಿಜ್ಞಾನದ ಬಗ್ಗೆ ತಿಳಿಸ್ಕೊಡುತ್ತೆ ನಮ್ಮ ಆಯುರ್ವೇದ ಉಪವೇದ. ಓಕೆ, ನೆಕ್ಸ್ಟ್ ನೋಡೋಣ ಗೆಳೆಯರೆ. ವೇದಾಂಗಗಳು. ವೇದಾಂಗಗಳು ಆರಿದೆ. ವೇದಾಂಗಗಳು ಎಂದ್ರೆ ಏನು ಅಂತ ನೋಡೋಣ. ವೇದಾಂಗಗಳು ಎಂದರೆ ವೇದಗಳ ಅಧ್ಯಯನ ಮತ್ತು ಅರಿವಿಗೆ ಸಂಬಂಧಿಸಿದ ಆರು ಪೂರಕ ವಿಭಾಗಗಳು. ಇವು ವೇದಗಳನ್ನು ಸಮರ್ಥವಾಗಿ ಅಧ್ಯಯನ ಮಾಡಲು ಅಗತ್ಯವಾದ ಉಪಕರಣಗಳಂತೆ. ಏನ್ ಹೇಳ್ತಾರೆ ಅಂದ್ರೆ ವೇದಾಂಗಗಳು ಅಂದ್ರೆ ಏನಂದ್ರೆ ವೇದಗಳನ್ನ ಅಧ್ಯಯನ ಮಾಡಲಿಕ್ಕೆ ಮತ್ತು ಅರಿವಿಗೆ ಸಂಬಂಧಿಸಿದಂತ ಪೂರಕವಾದಂತ ವಿಭಾಗಗಳು ಯಾವುದು? ವೇದಾಂಗಗಳು. ಸೊ ಇವುಗಳನ್ನ ಅಂದ್ರೆ ವೇದಗಳನ್ನ ಅಧ್ಯಯನ ಮಾಡಲಿಕ್ಕೆ, ಸಮರ್ಥವಾಗಿ ಅಧ್ಯಯನ ಮಾಡಲಿಕ್ಕೆ ಅಗತ್ಯವಾದಂಥ ಉಪಕರಣಗಳೇ ಈ ವೇದಾಂಗಗಳು ಅಂತ ಹೇಳ್ತಾರೆ. ಸೊ ಎಷ್ಟಿದೆ ವೇದಾಂಗಗಳು? ಆರು ವೇದಾಂಗಗಳಿದೆ ಗೆಳೆಯರೆ. ಯಾವ್ದ್ಯಾವ್ದು ನೋಡೋಣ ಬನ್ನಿ. ಮೊದಲನೇದು ಶಿಕ್ಷಾ.
ಶಿಕ್ಷಾ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಈ ಶಾಖೆ ವೇದಗಳನ್ನು ಸರಿಯಾಗಿ ಉಚ್ಚರಿಸುವ ವಿಧಾನವನ್ನ ಕಲಿಸುತ್ತದೆ. ಗೆಳೆಯರೆ, ನಮ್ಮ ಏನು ಪುರಾತನ ಕಾಲದಲ್ಲಿ ಏನು ಸಂಸ್ಕೃತಿ ಅಂದ್ರೆ ವೇದ ಕಾಲದ ಸಂಸ್ಕೃತಿಯಲ್ಲಿ ರಚನೆಯಾದಂಥ ವೇದಗಳಾಗ್ಲಿ, ಉಪವೇದಗಳಾಗ್ಲಿ, ವೇದಾಂಗಗಳಾಗ್ಲಿ, ಆಶ್ರಮಗಳು, ಷಡ್ದರ್ಶನಗಳು, ಪುರಾಣಗಳು, ಮಹಾಕಾವ್ಯಗಳನ್ನ ಎಲ್ಲಿ ಬೇಕಂದಲ್ಲಿ ಓದೋ ಹಾಗಿಲ್ಲ. ಅದಕ್ಕೆ ಅಂತ ಕೆಲವು ನೀತಿ ನಿಯಮಗಳು, ಕಟ್ಟಳೆಗಳಿದೆ. ಸೊ ಆ ನೀತಿ ನಿಯಮಗಳು, ಕಟ್ಟಳೆಗಳಂತ ತಿಳಿಸ್ಕೊಡೋದಕ್ಕೆ ಮತ್ತು ಯಾವ ರೀತಿ ಅದನ್ನು ವೇದ ಬೇಕು, ವೇದಗಳನ್ನು ಓದಬೇಕು ಮತ್ತು ಯಾವ ರೀತಿ ಉಚ್ಚಾರ ಮಾಡಬೇಕು ಅನ್ನೋದು ತಿಳಿಸ್ಕೊಡೋದೆ ಈ ವೇದಾಂಗಗಳು. ಸೊ ಅದರಲ್ಲಿ ಶಿಕ್ಷಾ ಶಿಕ್ಷಾ ಏನು ತಿಳಿಸ್ಕೊಡತ್ತೆ? ವೇದಗಳನ್ನು ಸರಿಯಾಗಿ ಉಚ್ಚರಿಸುವ ವಿಧಾನದ ಬಗ್ಗೆ ತಿಳಿಸ್ಕೊಡತ್ತೆ ಮೊದಲನೇದು. ಸೊ ಎರಡನೇದು ವ್ಯಾಕರಣ. ಎರಡನೇದು ಎರಡನೇ ವೇದಾಂಗ ಯಾವುದು? ವ್ಯಾಕರಣ. ಏನಪ್ಪ ತಿಳಿಸ್ಕೊಡತ್ತೆ? ವೇದಗಳ ಭಾಷೆಯ ವ್ಯಾಕರಣವನ್ನ ವಿವರಿಸುವ ಈ ಶಾಖೆ ವೇದಗಳ ಅರ್ಥವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಯಾವುದು? ವ್ಯಾಕರಣ. ಓಕೆ, ವೇದಗಳ ಅರ್ಥವನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡುವಂತ ವೇದಾಂಗ ಯಾವ್ದಪ್ಪ ಅಂದ್ರೆ ವ್ಯಾಕರಣ ಗೆಳೆಯರೆ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ಮೂರನೇದು ನಿರುಕ್ತ. ನಿರುಕ್ತ ಏನಪ್ಪ ತಿಳಿಸ್ಕೊಡತ್ತೆ ನಮ್ಗೆ ಅಂದ್ರೆ ವೇದಗಳ ಪದಗಳ ವ್ಯುತ್ಪತ್ತಿಯನ್ನ ಅಧ್ಯಯನ ಮಾಡುವ ಶಾಖೆ ಇದು. ವೇದಗಳ ಪದಗಳು ಏನಿದೆ ಆ ಪದಗಳ ವ್ಯುತ್ಪತ್ತಿ ಬಗ್ಗೆ ಅಧ್ಯಯನ ಮಾಡುವಂತ ಶಾಖೆ ಯಾವುದು? ನಿರುಕ್ತ. ಓಕೆ, ನಾಲ್ಕನೇ ವೇದಾಂಗ ಛಂದಸ್ಸು. ಛಂದಸ್ಸು ಏನ್ ತಿಳಿಸ್ಕೊಡತ್ತೆ? ವೇದಗಳಲ್ಲಿ ಬಳಸಲಾದ ವಿವಿಧ ಛಂದಸ್ಸುಗಳನ್ನ ಅಧ್ಯಯನ ಮಾಡುವ ಶಾಖೆಯೇ ಈ ಛಂದಸ್ಸು ವೇದಾಂಗ. ಓಕೆ, ಐದನೇದು ಜ್ಯೋತಿಷ್ಯ. ಜ್ಯೋತಿಷ್ಯ ಏನಿದು? ಜ್ಯೋತಿಷ್ಯ ಆಗಿದೆ. ಜ್ಯೋತಿಷ್ಯ ಆಕ್ಚುಲಿ ಅದು ಜ್ಯೋತಿಷ್ಯ ವೇದಾಂಗ ನಮ್ಗೇನ್ ತಿಳಿಸ್ಕೊಡತ್ತೆ ಅಂದ್ರೆ ವೇದಗಳಲ್ಲಿ ಉಲ್ಲೇಖಿಸಲಾದ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸ ಸಂಬಂಧಿಸಿದ ಶಾಖೆ ಯಾವುದು? ವೇದಾಂಗ, ಜ್ಯೋತಿಷ್ಯ ವೇದಾಂಗ. ಓಕೆ, ಆರನೇದು ಕಲ್ಪ. ಕಲ್ಪ ಯಾವುದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡತ್ತೆ ಅಂದ್ರೆ ಕಲ್ಪ ವೇದಾಂಗವು ಯಜ್ಞಗಳು ಮತ್ತು ಇತರ ಧಾರ್ಮಿಕ ಕರ್ಮಕಾಂಡಗಳನ್ನು ನಿರ್ವಹಿಸುವ ವಿಧಾನಗಳನ್ನ ವಿವರಿಸುವಂತ ಶಾಖೆ ಕಲ್ಪ ವೇದಾಂಗ, ಆರನೇದು. ಓಕೆ, ಯಾವುದ್ರ ಬಗ್ಗೆ? ಯಜ್ಞಗಳು ಮತ್ತು ಇತರ ಧಾರ್ಮಿಕ ಕರ್ಮಕಾಂಡಗಳನ್ನ ನಿರ್ವಹಿಸುವ ವಿಧಾನಗಳು. ಹೆಂಗ್ ಬೇಕಂಗೆ ನಿರ್ವಹಿಸೋಗಿಲ್ಲ. ಒಂದು ಪೂಜಾ ಪದ್ಧತಿ ಅಂತ ಇದೆ, ಒಂದು ಯಜ್ಞದಲ್ಲಿ ಒಂದು ಪದ್ಧತಿ ಅಂತ ಇದೆ, ಧಾರ್ಮಿಕ ಕಟ್ಟಳೆಗಳನ್ನ ಅಥವಾ ಧಾರ್ಮಿಕ ವಿಧಿ ವಿಧಾನಗಳಂತ ಇದೆ. ಸೊ ಆ ವಿಧಿ ವಿಧಾನಗಳನ್ನ ಯಾವ ರೀತಿ ನಿರ್ವಹಿಸಬೇಕು ಅಂತ ತಿಳಿಸ್ಕೊಡುವ ವೇದಾಂಗನೇ ಕಲ್ಪ ಅಂತ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ಆಶ್ರಮಗಳು. ಆಶ್ರಮಗಳ ಬಗ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ. ಹೆಚ್ಚಾಗಿ ಪಿ ಸಿ ಮತ್ತು ಪಿ ಎಸ್ ಐಗಳಲ್ಲಿ ಇದನ್ನ ಕೇಳಿದ್ದಾರೆ. P C, P S I ಮತ್ತು ಕೆ ಎಸ್ ನಲ್ಲಿ ಆಶ್ರಮಗಳ ಬಗ್ಗೆ ಕೇಳಿದ್ದಾರೆ. ಆಶ್ರಮಗಳು ಒಟ್ಟು ಇರೋದು ನಾಲ್ಕು. ಬನ್ನಿ ನೋಡೋಣ.
ಗೆಳೆಯರೆ, ಹಿಂದೂ ಧರ್ಮದಲ್ಲಿ ಮಾನವ ಜೀವನವನ್ನ ನಾಲ್ಕು ವಿಭಿನ್ನ ಹಂತಗಳಾಗಿ ವಿಂಗಡಿಸಲಾಗಿದೆ. ಇವುಗಳನ್ನ ಆಶ್ರಮಗಳು ಅಂತ ಕರೀತಾರೆ. ಸೊ ಪ್ರತಿಯೊಂದು ಆಶ್ರಮವು ಜೀವನದ ವಿಭಿನ್ನ ಹಂತವನ್ನ ಪ್ರತಿನಿಧಿಸುತ್ತದೆ ಮತ್ತು ವಿಶಿಷ್ಟವಾದ ಗುರಿಗಳು ಮತ್ತು ಜವಾಬ್ದಾರಿಗಳನ್ನ ಹೊಂದಿರುತ್ತದೆ ಅಂತ ತಿಳಿಸ್ತಾರೆ. ಆಶ್ರಮಗಳು ನಾಲ್ಕಿದೆ. ಯಾವ್ದ್ಯಾವ್ದಂದ್ರೆ ಮೊದಲನೇದು ಬ್ರಹ್ಮಚರ್ಯ, ಎರಡನೇದು ಗೃಹಸ್ಥ, ಮೂರನೇದು ವಾನಪ್ರಸ್ಥ, ನಾಲ್ಕನೇದು ಸನ್ಯಾಸ. ಈ ನಾಲ್ಕು ಆಶ್ರಮಗಳು ನಮ್ಮ ಮಾನವ ಜೀವನದ ವಿಭಿ ನಾಲ್ಕು ವಿಭಿನ್ನ ಹಂತಗಳ ಬಗ್ಗೆ ತಿಳಿಸ್ಕೊಡತ್ತೆ. ಸೊ ಯಾವ್ಯಾವ ಹಂತ ಏನೇನು ತಿಳಿಸ್ಕೊಡತ್ತೆ ನೋಡೋಣ ಬನ್ನಿ ಗೆಳೆಯರೆ. ಮೊದಲನೇದು, ಮೊದಲನೇ ಆಶ್ರಮ ಯಾವ್ದಪ್ಪ ಅಂದ್ರೆ ಬ್ರಹ್ಮಚರ್ಯ ಆಶ್ರಮ. ವಯಸ್ಸು ಬಾಲ್ಯ ಮತ್ತು ಹದಿಹರೆಯ. ಗೆಳೆಯರೆ, ವಯಸ್ಸು ಬಾಲ್ಯ ಮತ್ತು ಹದಿಹರೆಯ ಅಂದ್ರೆ ಒಂದರಿಂದ ಇಪ್ಪತ್ತೈದು ವರ್ಷಗಳವರೆಗೆ ಬ್ರಹ್ಮಚರ್ಯ ಆಶ್ರಮ ಇರುತ್ತೆ. ಸೊ ಇದರ ಗುರಿ ಏನಪ್ಪಾ ಅಂದ್ರೆ ಅಧ್ಯಯನ ಮಾಡೋದು, ಜ್ಞಾನಾರ್ಜನೆ ಮಾಡ್ಕೊಳ್ಳೋದು ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿ ಮಾಡ್ಕೊಳ್ಳೋದು. ನಾವು ಒಂದರಿಂದ ಇಪ್ಪತ್ತೈದು ವರ್ಷ ಏನು ಮಾಡ್ತೀವಿ, ಇವಾಗ ಇವಾಗಲಾದರೂ ಸ್ಕೂಲ್ ಆಗತ್ತೆ, ಕಾಲೇಜ್ ಆಗತ್ತೆ, ಮುಂದೆ ಇಪ್ಪತ್ತೈದು ವರ್ಷದ ನಂತರ ನಾವು ದುಡಿಯೋ ದುಡಿಮೆಗೆ ಹೋಗ್ತೀವಿ. ಸೊ ಇಲ್ಲೇನಾಗುತ್ತೆ, ಇದು ಕಂಟಿನ್ಯೂ ಅದೇ ರೀತಿ. ಗುರಿ ಏನಪ್ಪ, ಬ್ರಹ್ಮಚರ್ಯ ಆಶ್ರಮದ ಗುರಿ ಏನಪ್ಪ ಅಂದ್ರೆ ಅಧ್ಯಯನ ಮಾಡೋದು, ಎರಡನೇದು ಜ್ಞಾನವನ್ನ ಅರ್ಜಿಸ್ಕೊಳ್ಳೋದು, ಮೂರನೇದು ಆಧ್ಯಾತ್ಮಿಕ ಅಭಿವೃದ್ಧಿಯನ್ನ ಮಾಡ್ಕೊಳ್ಳೋದು. ಓಕೆ, ಸೊ ಈ ಬ್ರಹ್ಮಚರ್ಯ ಆಶ್ರಮದ ಜವಾಬ್ದಾರಿಗಳೇನು ಬನ್ನಿ ನೋಡೋಣ. ಗುರುವಿನ ಮಾರ್ಗದರ್ಶನದಲ್ಲಿ ವೇದಗಳನ್ನ ಅಧ್ಯಯನ ಮಾಡುವುದು ಮತ್ತು ಶಿಸ್ತುಬದ್ಧ ಜೀವನವನ್ನ ನಡೆಸುವುದು. ಗೆಳೆಯರೆ, ಈ ಏನು ಒಂದರಿಂದ ಇಪ್ಪತ್ತೈದು ವರ್ಷದ ವಯಸ್ಸಿರತ್ತೆ, ಈ ಇಪ್ಪತ್ತೈದು ವರ್ಷದ ವಯಸ್ಸಿನ ಒಳಗಡೆ ನಾವು ಏನು ಗುರುಗಳಿಂದ ಮಾರ್ಗದರ್ಶನವನ್ನ ಪಡ್ಕೋತೀವಿ, ಏನು ಅಧ್ಯಯನವನ್ನ ಮಾಡ್ತೀವಿ, ಏನು ಶಿಸ್ತುಬದ್ಧ ಜೀವನವನ್ನ ನಡೆಸ್ತೀವಿ, ಅದು ಮುಂದಿನ ನಾವು ಮುಂದಿನ ಎಷ್ಟು ವರ್ಷಗಳವರೆಗೆ ನಾವು ಬದುಕ್ತೀವಿ ಅದು ಕಂಟಿನ್ಯೂ ಆಗತ್ತೆ. ಓಕೆ, ಮೊದಲನೇದು ಗೆಳೆಯರೆ. ಈಗ ಎರಡನೇದು, ಎರಡನೇ ಆಶ್ರಮ ಯಾವ್ದಪ್ಪ ಅಂದ್ರೆ ಗೃಹಸ್ಥ ಆಶ್ರಮ. ಗೃಹಸ್ಥ ಆಶ್ರಮ ವಯಸ್ಸೇನು ಕೊಟ್ಟಿದ್ದಾರೆ ಅಂದ್ರೆ ಯೌವನ ಅಂತ ಕೊಟ್ಟಿದ್ದಾರೆ. ಆಕ್ಚುಲಿ ಇದರ ವಯಸ್ಸು ಇಪ್ಪತ್ತೈದರಿಂದ ಐವತ್ತು ವರ್ಷ ಅಂತ ಇದೆ. ಸೊ ವಯಸ್ಸು ಇಲ್ಲಿ ಯೌವನ ಇದೆ. ಈ ಗೃಹಸ್ಥ ಆಶ್ರಮದ ಗುರಿ ಏನಪ್ಪಾ ಅಂದ್ರೆ ಕುಟುಂಬ ಸ್ಥಾಪನೆ ಮಾಡೋದು, ಸಮಾಜ ಸೇವೆಯನ್ನ ಮಾಡೋದು ಮತ್ತು ಆರ್ಥಿಕ ಸ್ವಾವಲಂಬಿಯನ್ನ ಮಾಡೋದು. ನಾನು ಮೊದಲೇ ಹೇಳಿದ ತಮಗೆ, ಒಂದರಿಂದ ಇಪ್ಪತ್ತೈದು ವರ್ಷಗಳವರೆಗೆ ನಾವೇನು ಅಧ್ಯಯನವನ್ನ ಮಾಡ್ತೀವಿ, ಅಧ್ಯಯನ ಮಾಡಿದ ನಂತರ ಇಪ್ಪತ್ತೈದರಿಂದ ಐವತ್ತು ವರ್ಷಗಳವರೆಗೆ ನಾವು ಕುಟುಂಬವನ್ನ ಸ್ಥಾಪನೆ ಮಾಡಬೇಕು, ಅಂದ್ರೆ ವಿವಾಹವನ್ನ ಆಗಬೇಕು, ಮಕ್ಕಳು ಮಾಡ್ಕೋಬೇಕು, ತದನಂತರ ಸಮಾಜ ಸೇವೆಯನ್ನ ಮಾಡಬೇಕು, ತದನಂತರ ಆರ್ಥಿಕ ಸ್ವಾವಲಂಬನೆ ಅಂದ್ರೆ ನಮ್ಮ ಕುಟುಂಬ ಖರ್ಚು ವೆಚ್ಚಗಳನ್ನ ನಾವು ನಿಭಾಯಿಸುವ ಹಂತದಲ್ಲಿ ದ ಗಟ್ಟಿಯಾಗಬೇಕು ಅಂತ. ಓಕೆ, ಸೊ ಜವಾಬ್ದಾರಿಗಳೇನು? ಗೃಹಸ್ಥಾಶ್ರಮದ ಜವಾಬ್ದಾರಿಗಳೇನಪ್ಪಾ ಅಂದ್ರೆ ವಿವಾಹ, ಸಂತಾನೋತ್ಪತ್ತಿ, ವೃತ್ತಿ, ಸಮಾಜದಲ್ಲಿ ಕೊಡುಗೆಯನ್ನ ನೀಡಬೇಕು. ಓಕೆ, ನಾವು ನಮ್ಮ ಮನೆಯನ್ನ ಯಾವ ರೀತಿ ನೋಡ್ಕೋತೀವೋ ಸಮಾಜವನ್ನು ಕೂಡ ಅದೇ ರೀತಿ ನೋಡ್ಕೋಬೇಕು. ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡುಗೆಯನ್ನ ಕೊಡಬೇಕು ಅಂತ ಗೃಹಸ್ಥಾಶ್ರಮದಲ್ಲಿ ಹೇಳಲಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ ಮೂರನೇದ್ದು ಗೆಳೆಯರೆ. ಮೂರನೇ ಆಶ್ರಮ ಬಂದ್ಬಿಟ್ಟು ವಾನಪ್ರಸ್ಥಾಶ್ರಮ. ವಾನಪ್ರಸ್ಥಾಶ್ರಮದ ವಯಸ್ಸು ಇಲ್ಲಿ ಏನ್ ಕೊಟ್ಟಿದ್ದಾರೆ? ಮಧ್ಯ ವಯಸ್ಸು ಅಂತ ಕೊಟ್ಟಿದ್ದಾರೆ. ಮಧ್ಯ ವಯಸ್ಸು ಅಂದ್ರೆ ಸುಮಾರು ಐವತ್ತು ವರ್ಷದಿಂದ ಎಪ್ಪತ್ತೈದು ವರ್ಷಗಳವರೆಗೆ ಒಂದು ವಯಸ್ಸಿನ ಅಂದಾಜನ್ನ ಮಾಡಲಾಗಿದೆ. ವಾನಪ್ರಸ್ಥ ಆಶ್ರಮದ ಗುರಿ ಏನಪ್ಪಾ ಅಂದ್ರೆ ಆಧ್ಯಾತ್ಮಿಕ ಅನ್ವೇಷಣೆಯನ್ನ ಮಾಡೋದು, ಸಮಾಜದಿಂದ ದೂರ ಸರಿಯುವುದು. ದೂರ ಸರಿಯುವುದನ್ನು ಸಮಾಜವನ್ನ ಬಿಟ್ಟು ಹೋಗೋ ಹಾಗಿಲ್ಲ. ಏನ್ ಮಾಡೋದು? ಆಧ್ಯಾತ್ಮಿಕತ ಆದ್ಮ್ಯ ಆಧ್ಯಾತ್ಮಿಕದ ಹತ್ತಿರ ವಾಲೋದು, ಆ ಕಡೆ ವಾಲೋದು. ಓಕೆ, ಸೊ ವಾನಪ್ರಸ್ಥ ಆಶ್ರಮದ ಜವಾಬ್ದಾರಿಗಳು ಏನಪ್ಪಾ ಅಂದ್ರೆ ಕಾಡಿನಲ್ಲಿ ವಾಸಿಸುವುದು, ಧ್ಯಾನ ಧ್ಯಾನವನ್ನ ಮಾಡುವುದು, ಜ್ಞಾನವನ್ನ ಹಂಚಿಕೊಳ್ಳುವುದು. ಆದ್ರೆ ಈಗ ನಾವೆಲ್ಲ ಏನ್ ಮಾಡ್ತಾ ಇದ್ವಿ? ದುಡಿಯೋದ್ರಲ್ಲೇ ಬ್ಯುಸಿ ಇದೀವಿ. ನಾವು ದುಡಿಯೋದ್ರಲ್ಲೇ ಬ್ಯುಸಿ ಇದ್ದೀವಿ. ದುಡಿಯೋದ್ರಲ್ಲಿ ಅರವತ್ತು ವರ್ಷ ಆದ್ರೂ ಕೂಡ ಮತ್ತೆ ಸರ್ಕಾರ ಜೊತೆ ಫೈಟ್ ಮಾಡ್ತೀವಿ. ಅರವತ್ತೆರಡು ವರ್ಷ ಮಾಡಿ ನಿವೃತ್ತಿ ವಯಸ್ಸನ್ನ, ಅರವತ್ತೆರಡು ವರ್ಷ ಮಾಡಿ ನಿವೃತ್ತಿ ವಯಸ್ಸನ್ನ ಅರವತ್ತೈದು ವರ್ಷ ಮಾಡಿ ಅಂತ. ಆದ್ರೆ ಐವತ್ತು ವರ್ಷದಿಂದ ಎಪ್ಪತ್ತೈದು ವರ್ಷದ ಒಳಗಿನ ಏನು ವಾನಪ್ರಸ್ಥಾಶ್ರಮ ಇದೆ, ಇದರ ಗುರಿ ಏನಪ್ಪಾ ಅಂದ್ರೆ ಆಧ್ಯಾತ್ಮಿಕ ಅನ್ವೇಷಣೆಯನ್ನ ಮಾಡುವುದು ಮತ್ತೆ ಸಮಾಜದಿಂದ ದೂರ ಸರಿಯುವುದು. ಇದರ ಜವಾಬ್ದಾರಿಗಳೇನು? ಕಾಡಿನಲ್ಲಿ ವಾಸವನ್ನ ಮಾಡಬೇಕು. ಯಾಕಂದ್ರೆ ಇಪ್ಪತ್ತೈದರಿಂದ ಐವತ್ತು ವರ್ಷ ನಾವು ಹೆಂಡತಿ, ಮಕ್ಕಳು ಮತ್ತು ಉದ್ಯೋಗವನ್ನ ನೋಡಿರ್ತೀವಿ ಅಂದಮೇಲೆ ಅದರ ತದನಂತರ ಕಾಡಿನಲ್ಲಿ ವಾಸವನ್ನ ಮಾಡಬೇಕು, ಧ್ಯಾನವನ್ನ ಮಾಡಬೇಕು, ಜೊತೆಗೆ ನಮ್ಮಲ್ಲಿರುವಂಥ ಜ್ಞಾನವನ್ನ ಇತರರಲ್ಲಿ ಹಂಚ್ಕೊಳ್ಬೇಕು ಅಂತ ವಾನಪ್ರಸ್ಥಾಶ್ರಮ ನಮಗೆ ತಿಳಿಸ್ಕೊಡತ್ತೆ. ಓಕೆ, ನಾಲ್ಕನೇ ಆಶ್ರಮ ಸನ್ಯಾಸ ಆಶ್ರಮ ಗೆಳೆಯರೇ. ವಯಸ್ಸು ವೃದ್ಧಾಪ್ಯ. ಹೌದು, ಎಪ್ಪತ್ತೈದು ವರ್ಷದ ನಂತರ ವೃದ್ಧಾಪ್ಯನೇ ಇರುತ್ತೆ. ಸೊ ಎಪ್ಪತ್ತೈದರಿಂದ ಅಂದ್ರೆ ಸನ್ಯಾಸಾಶ್ರಮದ ವಯಸ್ಸು ಏನಪ್ಪಾ ಅಂದ್ರೆ ಅಂದಾಜು ಎಪ್ಪತ್ತೈದು ವರ್ಷದಿಂದ ನೂರು ವರ್ಷ ಅಂತ ಹೇಳಿದ್ದಾರೆ. ಈಗ ನೂರು ವರ್ಷ ಎಷ್ಟು ಜನ ಬದುಕ್ತಾರೋ ಗೊತ್ತಿಲ್ಲ, ಬಟ್ ಆವಾಗಿನ ಕಾಲದಲ್ಲಿ ನೂರ ಇಪ್ಪತ್ತೈದು ನೂರ ಐವತ್ತು ವರ್ಷಗಳವರೆಗೆ ಬದುಕಿದಂಥ ಉದಾಹರಣೆಗಳು ಸಾಕಷ್ಟು ಇದೆ ನಮ್ಮಲ್ಲಿ. ಈಗಲೂ ಕೂಡ ಹಿಮಾಲಯದ ತಪ್ಪಲಿನಲ್ಲಿ, ಹಿಮಾಲಯದ ಪರ್ವತಗಳ ತಪ್ಪಲಿನಲ್ಲಿ ಕೆಲವು ಋಷಿಗಳು ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ನಲವತ್ತು ವರ್ಷದವರೆಗೆ ಜೀವಂತ ಇದ್ದಾರೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗತ್ತೆ. ಸೊ ಬನ್ನಿ, ಇರ್ಲಿ ಏನೇ ಇರಲಿ ನೋಡೋಣ. ಸನ್ಯಾಸಾಶ್ರಮ ಬಂದ್ಬಿಟ್ಟು ವಯಸ್ಸು ವೃದ್ಧಾಪ್ಯ ಅಂದಾಜು ಎಪ್ಪತ್ತೈದು ವರ್ಷದಿಂದ ನೂರು ವರ್ಷ. ಗುರಿ ಬಂದ್ಬಿಟ್ಟು ಮೋಕ್ಷ ಅಥವಾ ಮುಕ್ತಿ ಸಾಧನೆ. ಗೆಳೆಯರೆ, ಸನ್ಯಾಸ ಆಶ್ರಮದ ಜವಾಬ್ದಾರಿಗಳು ಏನಪ್ಪಾ ಅಂದ್ರೆ ಸಂಸಾರದ ಬಂಧನಗಳಿಂದ ಮುಕ್ತರಾಗಬೇಕು ಒಂದನೇದು. ಎರಡನೇದು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನವನ್ನ ನಡೆಸಬೇಕು ಅಂತ ಹೇಳತ್ತೆ. ಓಕೆ, ಈ ನಾಲ್ಕು ಆಶ್ರಮ. ಮೊದಲನೇದು ಬ್ರಹ್ಮಚರ್ಯ ಒಂದರಿಂದ ಇಪ್ಪತ್ತೈದು ಶಿಕ್ಷಣದ ಅವಧಿ. ಎರಡನೇದು ಗೃಹಸ್ಥಾಶ್ರಮ, ವೈವಾಹಿಕ ಜೀವನ ಮತ್ತು ಉದ್ಯೋಗ. ಮೂರನೇದು ವಾನಪ್ರಸ್ಥಾಶ್ರಮ ಎಪ್ಪತ್ತೈದರಿಂದ ಸಾರಿ ಐವತ್ತರಿಂದ ಎಪ್ಪತ್ತೈದು ಧ್ಯಾನಕ್ಕಾಗಿ ಕಾಡಿಗೆ ತೆರಳುವುದು, ಇದ್ದಂಥ ನಮ್ಮಲ್ಲಿದ್ದಂಥ ಜ್ಞಾನವನ್ನ ಇತರರಲ್ಲಿ ಹಂಚ್ಕೋಬೇಕು. ನಾಲ್ಕನೇದು ಸನ್ಯಾಸಾಶ್ರಮ ವೈರಾಗ್ಯ.
ಓಕೆ, ನೆನಪಲ್ಲಿ ಇಟ್ಕೊಳ್ಳಿ, it's a very very important. ಯಾಕಂದ್ರೆ ಇದನ್ನು ಆಲ್ರೆಡಿ ತುಂಬ ಎಕ್ಸಾಮ್ಸ್ಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಕ್ಸಾಮ್ಸ್ಗಳಲ್ಲಿ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಷಡ್ ದರ್ಶನಗಳು ಅಥವಾ ಆರು ದರ್ಶನಗಳು ಇದೆ. ಆರು ದರ್ಶನಗಳು ಯಾವ್ದ್ಯಾವ್ದು ಅಂದ್ರೆ ಮೊದಲನೇದು ಕಲ್ಪ, ಎರಡನೇದು ಶಿಕ್ಷಾ, ಮೂರು ವ್ಯಾಕರಣ, ಸಾರಿ ಆಶ್ರಮ ನಾನು ಹೇಳ್ತಾರೆ ವೇದಾಂಗಗಳು. ಆರು ದರ್ಶನಗಳಂದ್ರೆ ಕಣ ಕಣಾದ, ಗೌತಮ, ಪತಂಜಲಿ, ಕಪಿಲ, ಜೈಮಿನಿ ಮತ್ತು ವ್ಯಾದವ್ಯಾಸ ಮಹರ್ಷಿಗಳು ತಿಳಿಸಿದಂಥ ದರ್ಶನಗಳಿವು. ಸೊ ನೋಡೋಣ ಬನ್ನಿ, ನೆಕ್ಸ್ಟ್ ಕಂಟಿನ್ಯೂ ಇದೆ. ಹಿಂದೂ ತತ್ವಶಾಸ್ತ್ರದಲ್ಲಿ ಆರು ದರ್ಶನಗಳು ಅಥವಾ ಆರು ದೃಷ್ಟಿಕೋನಗಳು ಒಂದು ಪ್ರಮುಖ ಅಂಶವಾಗಿದೆ ಗೆಳೆಯರೆ. ಈ ದರ್ಶನಗಳು ವಿಶ್ವ, ಜೀವನ ಮತ್ತು ಮೋಕ್ಷದ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನ ತಿಳಿಸತ್ತೆ, ನೀಡತ್ತೆ. ಓಕೆ, ಆರು ದರ್ಶನಗಳು ಅಂದ್ರೆ ಆರು ದೃಷ್ಟಿಕೋನಗಳು. ಈ ಆರು ದೃಷ್ಟಿಕೋನಗಳು ಏನಿದೆ ನಮ್ಮ ವಿಶ್ವದ ಬಗ್ಗೆ, ಜೀವನದ ಬಗ್ಗೆ ಮತ್ತು ಮೋಕ್ಷದ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನ ನಮಗೆ ನೀಡತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ ಬನ್ನಿ ಆರು ದರ್ಶನಗಳು ಯಾವ್ದಾವ್ದಿದೆ ಅಂತ ಗೆಳೆಯರೆ. ಮೊದಲನೇದು ಸಾಂಖ್ಯ. ಸಾಂಖ್ಯ ಏನಪ್ಪಾ ಅಂದ್ರೆ ಪ್ರಕೃತಿ ಮತ್ತು ಪುರುಷ ಎಂಬ ಎರಡು ಮೂಲ ತತ್ವಗಳನ್ನ ಒತ್ತಿ ಹೇಳತ್ತೆ. ಓಕೆ, ಪ್ರಕೃತಿ ಎಲ್ಲಾ ವಸ್ತುಗಳ ಮೂಲವಾಗಿದ್ದರೆ ಪುರುಷವು ಆತ್ಮ ಅಥವಾ ಪ್ರಜ್ಞೆಯನ್ನ ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾರೆ ಸಾಂಖ್ಯದ ಬಗ್ಗೆ. ಓಕೆ, ಅದೇ ರೀತಿ ಎರಡನೇದ್ದು ಯೋಗ. ಯೋಗ ಬಂದ್ಬಿಟ್ಟು ಮನಸ್ಸನ್ನು ನಿಯಂತ್ರಿಸುವ ಮೂಲಕ ಮೋಕ್ಷವನ್ನ ಸಾಧಿಸುವ ಮಾರ್ಗವನ್ನ ತೋರಿಸುತ್ತೆ. ಯಾವುದು? ಯೋಗ. ಪತಂಜಲಿದು ಯೋಗ ಇದು. ಸೊ ಪತಂಜಲಿಯ ಯೋಗ ಸೂತ್ರಗಳು ಈ ದರ್ಶನದ ಮುಖ್ಯ ಗ್ರಂಥವಾಗಿದೆ ಗೆಳೆಯರೇ. ಓಕೆ, ಮೂರನೇದ್ದು ನ್ಯಾಯ. ನ್ಯಾಯ ಯಾರ್ದು? ಗೌತಮನ ನ್ಯಾಯ. ತರ್ಕ ಮತ್ತು ವಾದಗಳ ಮೂಲಕ ಸತ್ಯವನ್ನ ಅನ್ವೇಷಿಸುವ ದರ್ಶನ ಯಾವುದು? ನ್ಯಾಯ ದರ್ಶನಗಳು. ಜ್ಞಾನವನ್ನ ಸ್ವಾಧೀನಪಡಿಸಿಕೊಳ್ಳುವ ವಿವಿಧ ಮಾರ್ಗಗಳನ್ನ ವಿವರಿಸುತ್ತದೆ ನ್ಯಾಯ ಗೆಳೆಯರೆ. ಓಕೆ, ನೆಕ್ಸ್ಟ್ ನಾಲ್ಕನೇದು ವೈಶೇಷಿಕ. ವೈಶೇಷಿಕ ಪ್ರತಿಪಾದನೆಯನ್ನ ಮಾಡಿದವರು ಕಣಾದ. ಓಕೆ, ಪದಾರ್ಥಗಳ ಗುಣಲಕ್ಷಣಗಳನ್ನ ವಿಶ್ಲೇಷಿಸುವ ಮತ್ತು ವರ್ಗೀಕರಿಸುವ ದರ್ಶನ ಯಾವುದು? ವೈಶೇಷಿಕ ದರ್ಶನ. ಇದನ್ನ ಪ್ರತಿಪಾದ ಮಾಡಿದವರು ಕಣಾದ. ಪರಮಾಣುಗಳನ್ನ ಪದಾರ್ಥಗಳ ಮೂಲ ಕಣಗಳೆಂದು ಪರಿಗಣಿಸುತ್ತದೆ. ಗೆಳೆಯರೆ, ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ಪರಮಾಣುಗಳ ಬಗ್ಗೆ ಅಧ್ಯಯನ ಮಾಡಿದ್ದು ಮತ್ತು ಪರಮಾಣುಗಳ ಪದಾರ್ಥಗಳು ಮೂಲ ಕಣಗಳೆಂದು ಪರಿಗಣಿಸಿ ಪ್ರತಿಪಾದನೆಯನ್ನ ಮಾಡಿದವರು ಕಣಾದ. ನೆನಪಿರ್ಲಿ. ಓಕೆ, ಎಲ್ಲ ನಾವೆಲ್ಲ ಹೇಳ್ತೀವಿ ಆಟಮನ್ನ ಕಂಡುಹಿಡಿದ್ರು ಯಾರೋ ಯುರೋಪಿಯನ್ಸ್ ಕಂಡುಹಿಡಿದ್ರು, ಯಾರೋ ಗ್ರೀಕ್ನವ್ರು ಕಂಡುಹಿಡಿದ್ರು. ಆಟಮನ್ನ ಕಂಡು ಆಟಮ್ ಆಟಮ್ ಕಂಡುಹಿಡಿದಿದ್ದು ಯಾರೋ ಗ್ರೀಕು, ಯಾರೋ ಯುರೋಪಿಯನ್, ಪಾಶ್ಚಿಮಾತ್ಯ ದೇಶಗಳೆಲ್ಲ ಗೆಳೆಯರೆ. ಆಟಮ್ ಅನ್ನ ಕಂಡುಹಿಡಿದಿದ್ದು, ಆಟಮ್ ಪದಾರ್ಥಗಳ ಮೂಲ ಕಣನೇ ಆಟಮ್ ಅನ್ನೋದು ಗುರುತಿಸಿದ್ದು ಕಣಾದ. ನೆನಪಿರ್ಲಿ, ವೈಶೇಷಿಕ ದರ್ಶನಗಳಲ್ಲಿ ಬರುತ್ತೆ. ಕಣಾದ ಅನ್ನೋನು ಮೊದಲಿಗೆ ಕಂಡುಹಿಡಿತಾನೆ.
ಐದನೇದು ಪೂರ್ವ ಮೀಮಾಂಸೆ. ಪೂರ್ವ ಮೀಮಾಂಸೆಯನ್ನ ಪ್ರತಿಪಾದನೆ ಮಾಡಿದವರು ಜೈಮಿನಿ. ವೇದಗಳ ಕರ್ಮಕಾಂಡಗಳ ಅರ್ಥವನ್ನ ವಿವರಿಸುವಂತ ಒಂದು ದರ್ಶನ ಪೂರ್ವ ಮೀಮಾಂಸೆ ಗೆಳೆಯರೆ. ಧರ್ಮದ ಮೂಲಕ ಮೋಕ್ಷವನ್ನ ಸಾಧಿಸುವ ಮಾರ್ಗವನ್ನ ಈ ಪೂರ್ವ ಮೀಮಾಂಸೆ ದರ್ಶನ ನಮ್ಗೆ ತೋರ್ಸತ್ತೆ. ಓಕೆ, ಈ ಪೂರ್ವ ಮೀಮಾಂಸಾ ದ ಪೂರ್ವ ಮೀಮಾಂಸಾ ದರ್ಶನವನ್ನ ಪ್ರತಿಪಾದನೆ ಮಾಡಿದವರು ಜೈಮಿನಿ, ನೆನ್ಪಿರ್ಲಿ. ಓಕೆ, ನೆಕ್ಸ್ಟ್ ಆರನೇದು ವೇದಾಂತ. ವೇದಾಂತ ಅಥವಾ ಉತ್ತರ ಮೀಮಾಂಸೆ ಅಂತ ಕರೀತಾರೆ. ವೇದಾಂತ ಉಪನಿಷತ್ತುಗಳ ತತ್ವಗಳನ್ನ ಆಧರಿಸಿದ ಒಂದು ದರ್ಶನ ವೇದಾಂತ ದರ್ಶನ. ಬ್ರಹ್ಮವು ಎಲ್ಲವೂ ಎಂಬ ತತ್ವವನ್ನು ಪ್ರತಿಪಾದಿಸುತ್ತದೆ ಅಂತ ಹೇಳ್ತಾರೆ. ಸೊ ಈ ಉತ್ತರ ಮೀಮಾಂಸೆ ಅಥವಾ ವೇದಾಂತ ದರ್ಶನವನ್ನ ಪ್ರತಿಪಾದನೆ ಮಾಡಿದಂಥವ್ರು ಬಾದರಾಯಣ ಅಥವಾ ವೇದವ್ಯಾಸ ಮಹರ್ಷಿಗಳು. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಬ್ರಾಹ್ಮಣಕಗಳನ್ನು ನೋಡ್ತಾ ಇದ್ದೀವಿ. ಬ್ರಾಹ್ಮಣಕಗಳು ಅಂದ್ರೆ ವೇದಗಳ ಮೇಲೆ ರಚಿಸಿದ ವ್ಯಾಖ್ಯೆಗಳೇ ಬ್ರಾಹ್ಮಣಕಗಳು. ಏನೀಗ ವೇದಗಳಿದೆ, ನಾಲ್ಕು ವೇದಗಳಿದೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ಅಥರ್ವಣ ವೇದ. ಈ ನಾಲ್ಕು ವೇದಗಳ ಮೇಲೆ ಏನು ರಚನೆಯಾದಂಥ ವಾಕ್ಯಗಳಿದೆ ಆ ವಾಕ್ಯಗಳನ್ನೇ ಬ್ರಾಹ್ಮಣಕಗಳು ಅಂತ ಕರೀತಾರೆ. ಸೊ ಬ್ರಾಹ್ಮಣಕಗಳು ಗದ್ಯ ರೂಪದಲ್ಲಿದೆ ಗೆಳೆಯರಿದೆ, ಯಾವುದೇ ರೀತಿಯ ಪದ್ಯ ರೂಪ ಇಲ್ಲ. ಬ್ರಾಹ್ಮಣಕಗಳು ಇರೋದು ಗದ್ಯ ರೂಪದಲ್ಲಿ. ಪ್ರತಿ ವೇದಕ್ಕೂ ಬ್ರಾಹ್ಮಣಕಗಳಿವೆ. ಸೊ ಯಾವ್ಯಾವ ಬ್ರಾಹ್ಮಣಕಗಳು ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲನೇದು ಋಗ್ವೇದಕ್ಕೆ ಇರುವಂತ ಬ್ರಾಹ್ಮಣಕಗಳು ಮೂರು, ಎರಡು ಗೆಳೆಯರೆ. ಮೊದಲನೇದು ಐತರೇಯ ಬ್ರಾಹ್ಮಣ, ಎರಡನೇದು ಕೌಶಿತಕ ಬ್ರಾಹ್ಮಣಕಗಳು. ಎರಡನೇದು ಯಜುರ್ವೇದಕ್ಕೆ ಇರುವಂಥ ಬ್ರಾಹ್ಮಣಕಗಳು ಎರಡು. ಮೊದಲನೇದು ತೈತರೇಯ ಬ್ರಾಹ್ಮಣಕ, ಎರಡನೇದು ಶತಪಥ ಬ್ರಾಹ್ಮಣಕ. ಮೂರನೇದು ಸಾಮವೇದಕ್ಕೆ ಇರುವಂಥ ಬ್ರಾಹ್ಮಣಕಗಳು ಮೂರು. ಮೊದಲನೇದು ಷಡ್ವಂತ, ಎರಡನೇದು ಜೈಮಿನಿ, ಮೂರನೇದು ಚಾಂದೋಗ್ಯ ಬ್ರಾಹ್ಮಣಕಗಳು. ನಾಲ್ಕನೇದು ಅಥರ್ವಣ ವೇದಕ್ಕಿರುವಂಥ ಬ್ರಾಹ್ಮಣ ಒಂದು, ಗೋಪಥ ಬ್ರಾಹ್ಮಣಕಗಳು ಅಥರ್ವಣ ವೇದಕ್ಕೆ ಇದೆ ಗೆಳೆಯರೆ. ಈ ನಾಲ್ಕು ಬ್ರಾಹ್ಮ ನಾಲ್ಕು ವೇದಗಳಿಗೆ ಇಷ್ಟು ಬ್ರಾಹ್ಮಣಕಗಳು ಇದೆ. ಇದನ್ನು ಕೂಡ ಕೇಳಿದ್ದಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ. ಏನು ಪ್ರಮುಖ ಮುಖ್ಯಾಂಶಗಳಿದೆ, ಏನು ಹೆಡ್ಲೈನ್ಸ್ ಇದೆ ಅದನ್ನೇ ನಾವು ತಗೊಂಡಿದ್ದೀವಿ, ಬೇರೆ ಏನು ಹೇಳ್ತಾ ಇಲ್ಲ ಇಲ್ಲಿ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ನೆಕ್ಸ್ಟ್ ಅರಣ್ಯಕಗಳು. ಬ್ರಾಹ್ಮಣಕಗಳ ಮೇಲಿನ ಅನುಬಂಧಗಳೇ ಅರಣ್ಯಕಗಳು ಅಂತ ಹೇಳಿದ್ದಾರೆ. ಸೊ ಅರಣ್ಯಕಗಳನ್ನ ನಾವು ನೋಡ್ತಾ ಇದೀವಿ ಇವಾಗ. ಅರಣ್ಯಕಗಳು ಅಂದ್ರೆ ಏನು ಅಂದ್ರೆ, ಏನು ಬ್ರಾಹ್ಮಣಕಗಳ ಮೇಲಿನ ಅನುಬಂಧಗಳಿದೆ ಆ ಅನುಬಂಧಗಳನ್ನೇ ಅರಣ್ಯಕು ಅಂತ ಅರಣ್ಯಕಗಳು ಅಂತಾರೆ. ಈಗ ವೇದಗಳ ಮೇಲೆ ಇರುವಂತ ವಾಕ್ಯಗಳಿಗೆ ಬ್ರಾಹ್ಮಣಕಗಳು ಅಂದ್ರೆ ಬ್ರಾಹ್ಮಣಕಗಳ ಮೇಲೆ ಇರುವ ವಾಕ್ಯಗಳು ಅಥವಾ ಅನುಬಂಧಗಳನ್ನ ಅರಣ್ಯಕಗಳು ಅಂತ ಕರಿತೀವಿ. ಸೊ ಅರಣ್ಯಕಗಳು ಅರಣ್ಯವಾಸಿ ಋಷಿಗಳಿಂದ ರಚಿತವಾಗಿದೆ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್, ಅರಣ್ಯಕಗಳು ವ್ಯಕ್ತಿಯ ಧ್ಯಾನಕ್ಕೆ ಆದ್ಯತೆಯನ್ನ ನೀಡುತ್ತೆ. ಓಕೆ, ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಉಪನಿಷತ್ತುಗಳನ್ನ ನಾವು ನೋಡ್ತಾ ಇದ್ದೀವಿ. ಉಪನಿಷತ್ತುಗಳು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದೆ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್, ಉಪನಿಷತ್ತುಗಳು ನಿಗೂಢ ಸಿದ್ಧಾಂತಗಳನ್ನ ಒಳಗೊಂಡಿದೆ. ವೇದಗಳ ಕೊನೆಯ ಭಾಗಗಳಾದ ಇವುಗಳನ್ನ ವೇದಾಂತಗಳು ಅಂತ ಕರಿತೀವಿ. ಗೆಳೆಯರೆ ನೆನಪಲ್ಲಿ ಇಟ್ಕೊಳ್ಳಿ, ವೇದಗಳ ಕೊನೆಯ ಭಾಗಗಳೇ ವೇದಾಂತಗಳು ಅಥವಾ ಉಪನಿಷತ್ತುಗಳು. ಉಪನಿಷತ್ ಎಂದರೆ ಗುರುವಿನ ಬಳಿ ಕುಳಿತುಕೋ ಅಂತ ಅರ್ಥ ಗೆಳೆಯರೆ. ಉಪನಿಷತ್ ಅಂದ್ರೆ ಗುರುವಿನ ಬಳಿ ಕುಳಿತುಕೋ, ಸುಮ್ಮನೆ ಕುಳ್ಕೊ ಕುಳಿತುಕೊಳ್ಳಲ್ಲ, ಜ್ಞಾನಾರ್ಧ ಜ್ಞಾನಾರ್ಜನೆಗಾಗಿ ಕುಳಿತುಕೊಳ್ಳೋದು. ಓಕೆ, ನೆಕ್ಸ್ಟ್, ಒಟ್ಟು ನೂರ ಎಂಟು ಉಪನಿಷತ್ಗಳಿವೆ ಗೆಳೆಯರು. ಇದನ್ನು ಕೇಳಿದ್ದಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಒಟ್ಟು ಉಪನಿಷತ್ತುಗಳು ಎಷ್ಟು ಅಂತ. ಒಟ್ಟು ಉಪನಿಷತ್ತುಗಳು ಒಂದೂರ ಎಂಟು. ಓಕೆ, ನೆಕ್ಸ್ಟ್ ಪಾಯಿಂಟ್, ಉಪನಿಷತ್ಗೆ ಉದಾಹರಣೆ ಯಾವುದಪ್ಪ ಅಂದ್ರೆ ಐತರೇಯ, ಇಶಾ, ಕೇನಾ, ಮೈತ್ರಿ, ಮುಂಡಕ ಮತ್ತು ಮಾಂಡುಕ್ಯ ಇತ್ಯಾದಿಗಳು. ಇದು ಮೇನ್ ಇರೋದು. ಇದೀಗ ನಾನೇನು ಕೊಟ್ಟಿದ್ದೀನಿ ನೂರ ಎಂಟು ಉಪನಿಷತ್ತುಗಳಲ್ಲಿ ನೂರ ಎಂಟು ಉಪನಿಷತ್ತುಗಳ ಹೆಸರನ್ನು ನಾನು ಕೊಟ್ಟಿಲ್ಲ. ಮೇನ್ ಏನಿದೆ, ಇಂಪಾರ್ಟೆಂಟ್ ಏನಿದೆ ಅವನ್ನ ಕೊಟ್ಟಿದ್ದೀನಿ. ಯಾವ್ದಾದ್ರು ಐತರೇಯ, ಇಶಾ, ಕೇನಾ, ಮೈತ್ರಿ, ಮುಂಡಕ, ಮಾಂಡುಕ್ಯ ಇತ್ಯಾದಿಗಳು ನೂರ ಎಂಟು ಉಪನಿಷತ್ತುಗಳಿಗೆ ಉದಾಹರಣೆಗಳು. ಸೊ ಉಪನಿಷತ್ತಿನಲ್ಲಿ ಬ್ರಹ್ಮನ ಬಗ್ಗೆ, ಕರ್ಮದ ಬಗ್ಗೆ, ಆತ್ಮದ ತಾತ್ವಿಕ ಚಿಂತನೆಗಳ ಬಗ್ಗಿದೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಮೊಘಲರ ಅರಸ ದಾರಾಶಿಕೋ ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದರು. ನೋಡಿ, ಮೊಘಲರ ಕಾಲದಲ್ಲಿಯೇ ದಾರಾಶಿಕೋ ಬಂದ್ಬಿಟ್ಟು ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರವನ್ನ ಮಾಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಮುಂಡಕ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆಯ ಉಲ್ಲೇಖವಿದೆ. ಗೆಳೆಯರೆ, note this point, it's a very very important point. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಇದನ್ನ ಕೇಳಿದ್ದಾರೆ. ಸತ್ಯಮೇವ ಜಯತೆ ಇರುವಂಥ ಉಪನಿಷತ್ತು ಯಾವುದು, ಈ ವಾಕ್ಯ ಇರುವಂಥ ಉಪನಿಷತ್ತು ಯಾವುದು, ಅಥವಾ ಯಾವ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆಯ ಉಲ್ಲೇಖವಿದೆ ಅಂತ ಕೇಳಿದ್ದಾರೆ. ಸೊ ಸತ್ಯಮೇವ ಜಯತೆಯ ಉಲ್ಲೇಖ ಇರೋದು ಮುಂಡಕ ಉಪನಿಷತ್ತಿನಲ್ಲಿ. ಓಕೆ, ಉಪನಿಷತ್ತುಗಳ ಪ್ರತಿಪಾದಿಸುವ ತತ್ವವೇ ವೇದಾಂತ. ನೆಕ್ಸ್ಟ್ ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಪಾಯಿಂಟ್, ಸತ್ಯಮೇವ ಜಯತೆಯನ್ನು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಗೆಳೆಯರ್ ನೆನಪಿರ್ಲಿ, ಸತ್ಯಮೇವ ಜಯತೆ ಮುಂಡಕ ಉಪಶಿ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಸತ್ಯಮೇವ ಜಯತೆಯನ್ನ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಇದನ್ನು ಅಳವಡಿಸಿಕೊಳ್ಳಲಾಗಿದೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಯಮನಿಗೂ ಮತ್ತು ನಚಿಕೇತನಿಗೂ ನಡೆದ ಪ್ರಸಿದ್ಧ ಸಂವಾದ ಕಠೋ ಉಪನಿಷತ್ತಿನಲ್ಲಿದೆ. ನೆನ್ಪಿಟ್ಕೊಳ್ಳಿ, ಇದನ್ನ ಕೇಳಿದ್ದಾರೆ. ಯಮನಿಗೂ ಮತ್ತು ನಚಿಕೇತನಿಗೂ ನಡೆದ ಪ್ರಸಿದ್ಧ ಸಂವಾದ ಯಾವುದ್ರಲ್ಲಿದೆ? ಕಠೋ ಉಪನಿಷತ್ತಿನಲ್ಲಿದೆ. ಓಕೆ, ಗೆಳೆಯರೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪುರಾಣಗಳು. ಪುರಾಣಗಳು ಒಟ್ಟು ಪುರಾಣಗಳು ಹದಿನೆಂಟು. ನೆನಪಿರ್ಲಿ, ಪುರಾಣಗಳು ಒಟ್ಟು ಪುರಾಣಗಳು ಹದಿನೆಂಟು. ಪುರಾಣಗಳನ್ನ ರಚಿಸಿದವರು ವೇದವ್ಯಾಸರು. ಒಟ್ಟು ಹದಿನೆಂಟು ಪುರಾಣಗಳು, ಹದಿನೆಂಟು ಪುರಾಣಗಳನ್ನ ರಚನೆ ಮಾಡಿದಂಥವ್ರು ವೇದವ್ಯಾಸರು. ಪ್ರಾಚೀನ ಪುರಾಣ ಯಾವುದಪ್ಪ ಅಂದ್ರೆ ವಾಯು ಪುರಾಣ. ಅತ್ಯಂತ ಪ್ರಾಚೀನ ಪುರಾಣ ಯಾವುದು ಅಂದ್ರೆ ಅದು ವಾಯು ಪುರಾಣ. ಓಕೆ, ನೆಕ್ಸ್ಟ್, ಹಿಂದೂ ಧರ್ಮದಲ್ಲಿ ಹದಿನೆಂಟು ಮಹಾಪುರಾಣಗಳು ಅತ್ಯಂತ ಪ್ರಮುಖವಾದ ಗ್ರಂಥಗಳಾಗಿವೆ. ಈ ಪುರಾಣಗಳು ದೇವತೆಗಳ ಕಥೆಗಳು, ಸೃಷ್ಟಿ, ಪ್ರಳಯ ಮತ್ತು ಧರ್ಮದ ತತ್ವಗಳನ್ನು ವಿವರಿಸುತ್ತೆ. ಗೆಳೆಯರೆ, ಪುರಾಣಗಳು ಏನು ವಿವರಣೆಯನ್ನ ಕೊಡತ್ತೆ ಅಂದ್ರೆ ದೇವತೆಗಳ ಕಥೆಗಳ ಬಗ್ಗೆ, ಸೃಷ್ಟಿಯ ಬಗ್ಗೆ, ಪ್ರಳಯದ ಬಗ್ಗೆ ಮತ್ತು ಧರ್ಮದ ತತ್ವಗಳ ಬಗ್ಗೆ ಈ ಹದಿನೆಂಟು ಪುರಾಣಗಳು ನಮಗೆ ವಿವರಣೆಯನ್ನ ಕೊಡತ್ತೆ. ನೆನಪಿರ್ಲಿ. ಓಕೆ, ನೆಕ್ಸ್ಟ್ ಮೊದಲನೇದು, ಈ ಹದಿನೆಂಟು ಪುರಾಣಗಳಲ್ಲಿ ಮೊದಲನೇ ಪುರಾಣ ಮತ್ಸ್ಯ ಪುರಾಣ. ಮಹಾವಿಷ್ಣುವು ಮತ್ಸ್ಯ ಅವತಾರವನ್ನ ಧರಿಸಿ ಪ್ರಳಯದ ಸಮಯದಲ್ಲಿ ಭೂಮಿಯನ್ನು ರಕ್ಷಿಸಿದ ಕಥೆಯನ್ನ ಹೇಳತ್ತೆ. ಮೊದಲನೇ ಪುರಾಣ ಮತ್ಸ್ಯ ಪುರಾಣ, ವಿಷ್ಣುವಿನ ಬಗ್ಗೆ ಇದೆ. ಎರಡನೇ ಪುರಾಣ ಮಾರ್ಕಂಡೇಯ ಪುರಾಣ. ಯಮನ ಕರುಳಿನಲ್ಲಿ ಸಿಲುಕಿದ ಮಾರ್ಕಂಡೇಯನ ಕಥೆಯನ್ನ ಹೇಳತ್ತೆ. ಯಾವುದು? ಮಾರ್ಕಂಡೇಯ ಪುರಾಣ, ಯಮ ಮತ್ತು ಮಾರ್ಕಂಡೇಯನ ಬಗ್ಗೆ ಇದೆ. ಮೂರನೇದು ಭವಿಷ್ಯ ಪುರಾಣ. ಭವಿಷ್ಯ ಪುರಾಣವು ಭವಿಷ್ಯದ ಘಟನೆಗಳನ್ನ ತಿಳಿಸುವ ಒಂದು ಪುರಾಣ ಯಾವುದಪ್ಪ ಅಂದ್ರೆ ಭವಿಷ್ಯ ಪುರಾಣ. ನಾಲ್ಕನೇದು ಭಾಗವತ್ ಪುರಾಣ. ಭಾಗವತ್ ಪುರಾಣ ಅಂದ ತಕ್ಷಣ ತಮ್ಗೆ ನೆನಪು ಬರಬೇಕು, ಕೃಷ್ಣನ ಜೀವನ ಮತ್ತು ಕಾರ್ಯಗಳ ಬಗ್ಗೆ ವಿವರಿಸುತ್ತೆ ಭಾಗವತ್ ಪುರಾಣದಲ್ಲಿ. ಐದನೇದು ಬ್ರಹ್ಮಾಂಡ ಪುರಾಣ. ಬ್ರಹ್ಮಾಂಡದ ಸೃಷ್ಟಿ ಮತ್ತು ನಾಶದ ಬಗ್ಗೆ ವಿವರವಾದ ವಿವರಣೆ ನೀಡುವಂಥ ಪುರಾಣ ಯಾವುದಪ್ಪ ಅಂದ್ರೆ ಬ್ರಹ್ಮಾಂಡ ಪುರಾಣ ಗೆಳೆಯರೆ. ಆರನೇದು ಬ್ರಹ್ಮವೈವರ್ತ ಪುರಾಣ. ಬ್ರಹ್ಮ ಮತ್ತು ವಿಷ್ಣುವಿನ ಸಂವಾದಗಳನ್ನ ಹೊಂದಿರುವಂಥ ಪುರಾಣ ಬ್ರಹ್ಮ ವೈವರ್ತ ಪುರಾಣ ಆರನೇದ್ದು. ಓಕೆ, ಏಳನೇದ್ದು ಬ್ರಾಹ್ಮ ಪುರಾಣ. ಬ್ರಾಹ್ಮ ಪುರಾಣ ಬ್ರಾಹ್ಮಣರ ಕರ್ತವ್ಯಗಳ ಬಗ್ಗೆ ವಿವರಣೆಯನ್ನು ಕೊಡುತ್ತೆ. ಎಂಟು ವಾಮನ ಪುರಾಣ. ಮಹಾ ಗೆಳೆಯರ, ಎಂಟನೇದು ವಾಮನ ಪುರಾಣ. ಮಹಾವಿಷ್ಣುವು ವಾಮನ ಅವತಾರವನ್ನ ಧರಿಸಿ ಬಲಿ ಚಕ್ರವರ್ತಿಯನ್ನ ಸೋಲಿಸಿದ ಕಥೆಯನ್ನ ಇದು ಹೇಳುತ್ತೆ. ಒಂಬತ್ತು ವರಾಹ ಪುರಾಣ. ಮಹಾವಿಷ್ಣುವು ವರಾಹ ಅವತಾರವನ್ನ ಧರಿಸಿ ಭೂಮಿಯನ್ನ ರಕ್ಷಿಸಿದ ಕಥೆಯನ್ನ ಹೇಳತ್ತೆ. ಯಾವುದು? ವರಾಹ ಪುರಾಣ. ಹತ್ತು ವಿಷ್ಣು ಪುರಾಣ. ಮಹಾವಿಷ್ಣುವಿನ ವಿವಿಧ ಅವತಾರಗಳು ಮತ್ತು ಕಾರ್ಯಗಳನ್ನ ವಿವರಿಸುತ್ತದೆ. ಹನ್ನೊಂದು ವಾಯು ಪುರಾಣ. ವಾಯುದೇವರ ಕಥೆಗಳನ್ನ ಇದು ಹೇಳತ್ತೆ. ಹನ್ನೆರಡು ಅಗ್ನಿ ಪುರಾಣ. ಅಗ್ನಿ ದೇವರ ಕಥೆಗಳನ್ನ ಈ ಪುರಾಣ ತಿಳಿಸ್ಕೊಡತ್ತೆ. ಯಾವುದು? ಅಗ್ನಿ ಪುರಾಣ. ಓಕೆ, ಹದಿಮೂರು ನಾರದ ಪುರಾಣ, ನಾರದ ಮುನಿಯ ಕತೆಗಳನ್ನ ಹೇಳತ್ತೆ ಗೆಳೆಯರೆ ನಾರದ ಪುರಾಣ. ಹದಿನಾಲ್ಕು ಪದ್ಮ ಪುರಾಣ, ಪದ್ಮನಾಭನನ್ನು ಕುರಿತಾದ ಕತೆಗಳನ್ನ ಈ ಪುರಾಣ ಹೇಳತ್ತೆ. ಹದಿನೈದು ಲಿಂಗ ಪುರಾಣ, ಶಿವಲಿಂಗದ ಮಹತ್ವವನ್ನ ವಿವರಿಸುವಂಥ ಪುರಾಣ ಲಿಂಗ ಪುರಾಣ ಗೆಳೆಯರೆ. ಹದಿನಾರು ಗರುಡ ಪುರಾಣ, ಗರುಡನ ಕತೆಗಳನ್ನ ಹೇಳತ್ತೆ ಇದು. ಹದಿನೇಳು ಕೂರ್ಮ ಪುರಾಣ, ಮಹಾವಿಷ್ಣುವು ಕೂರ್ಮ ಅವತಾರವನ್ನ ಧರಿಸಿ ಮಂದಗಿರಿಯನ್ನ ಹೊತ್ತ ಕಥೆಯನ್ನ ಕೂರ್ಮ ಪುರಾಣ ನಮಗೆ ತಿಳಿಸ್ಕೊಡತ್ತೆ. ಹದಿನೆಂಟು ಸ್ಕಂದ ಪುರಾಣ, ಸ್ಕಂದ ದೇವರ ಜನನ ಮತ್ತು ಕಾರ್ಯಗಳನ್ನ ವಿವರಿಸುತ್ತೆ ಗೆಳೆಯರೆ. ಯಾವುದು? ಸ್ಕಂದ ಪುರಾಣ. ಒಟ್ಟು ಹದಿನೆಂಟು ಪುರಾಣಗಳು. ನೆಕ್ಸ್ಟ್, ಪುರಾಣಗಳಲ್ಲಿ ಹೇಳಿರುವ ಹಾಗೆ ಪುರುಷಾರ್ಥಗಳು ನಾಲ್ಕು. ಒಂದನೇದು ಧರ್ಮ, ಎರಡನೇದು ಅರ್ಥ, ಮೂರನೇದು ಕಾಮ, ನಾಲ್ಕನೇದು ಮೋಕ್ಷ. ಓಕೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವು ನಾಲ್ಕು ಪುರುಷಾರ್ಥಗಳು ನೆನ್ಪಿಟ್ಕೊಳ್ಳಿ. ಓಕೆ ಗೆಳೆಯರೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಮಹಾಕಾವ್ಯಗಳನ್ನ ನೋಡ್ತಾ ಇದ್ದೀವಿ. ಮಹಾಕಾವ್ಯಗಳಿರೋದು ಎರಡು. ಒಂದನೇದು ರಾಮಾಯಣ ತ್ರೇತಾಯುಗದಲ್ಲಿ ಆಗಿರೋದು, ಎರಡನೇದು ಮಹಾಭಾರತ ದ್ವಾಪರ ಯುಗದಲ್ಲಿ ಆಗಿರೋದು. ಮೊದಲನೇ ಯುಗ ಸತ್ಯಯುಗ, ಎರಡನೇ ಯುಗ ತ್ರೇತಾಯುಗ, ಮೂರನೇ ಯುಗ ದ್ವಾಪರ ಯುಗ, ನಾಲ್ಕನೇದು ಕಲಿಯುಗ. ನಾವೀಗ ಬದುಕಿ ಬಾಳ್ತಾ ಇರೋದು ಕಲಿಯುಗದಲ್ಲಿ. ಓಕೆ, ಮೊದಲನೇದು ರಾಮಾಯಣ ತ್ರೇತಾಯುಗ ಗೆಳೆಯರೆ. ತ್ರೇತಾಯುಗದಲ್ಲಿ ರಾಮಾಯಣ ನಡೆದಿರೋದು. ರಾಮಾಯಣ ರಚಿಸಿದವರು ವಾಲ್ಮೀಕಿ ಮಹರ್ಷಿ ಅಥವಾ ರತ್ನಾಕರ. ರಾಮಾಯಣದಲ್ಲಿ ಒಟ್ಟು ಹನ್ನೆರಡು ಸಾವಿರ ಶ್ಲೋಕಗಳಿವೆ. ಶ್ಲೋಕಗಳು ಇದ್ವು. ಪ್ರಸ್ತುತ ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಇದೆ. ಯಾಕಂದ್ರೆ ಕೆಲವೊಂದು ಶ್ಲೋಕಗಳು ತುಂಬಾ ಉದ್ದ ಇರೋದ್ರಿಂದ ಅದು ಈಗಿನ ಕಾಲಕ್ಕೆ ಬಿಡಿಸಲಾಗದ ಕಗ್ಗಂಟಾಗಿರೋದ್ರಿಂದ ಆ ಶ್ಲೋಕಗಳನ್ನ ಡಿವೈಡ್ ಮಾಡಿಕೊಂಡು ಅದನ್ನ ಓದ್ತಾ ಇದ್ದೀವಿ. ಸೊ ಪ್ರಸ್ತುತ ಇರುವ ಶ್ಲೋಕಗಳು ಇಪ್ಪತ್ನಾಲ್ಕು ಸಾವಿರ. ರಾಮಾಯಣದಲ್ಲಿ ಒಟ್ಟು ಇರೋ ಶ್ಲೋಕ ಹನ್ನೆರಡು ಸಾವಿರ ಗೆಳೆಯರು. ಓಕೆ, ರಾಮಾಯಣದಲ್ಲಿರುವ ಅಧ್ಯಾಯಗಳನ್ನ ಕಾಂಡಗಳಂತ ಪ್ರಸಿದ್ಧಿ ಪಡೆದಿದೆ. ಒಟ್ಟು ಕಾಂಡಗಳ ಸಂಖ್ಯೆ ಏಳು. ರಾಮಾಯಣ ಅತ್ಯಂತ ಪ್ರಮುಖ ಕಾಂಡ ಯಾವುದಪ್ಪ ಅಂದ್ರೆ ಸುಂದರ ಕಾಂಡ ಗೆಳೆಯರೆ. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ, ರಾಮಾಯಣದ ಅತ್ಯಂತ ಪ್ರಮುಖ ಕಾಂಡ ಸುಂದರ ಕಾಂಡ. ರಾಮಾಯಣದಲ್ಲಿ ಇರುವಂತ ಒಟ್ಟು ಕಾಂಡಗಳ ಸಂಖ್ಯೆ ಏಳು ಗೆಳೆಯರೆ. ರಾಮಾಯಣದಲ್ಲಿರುವಂಥ ಕಾಂಡಗಳು ಏಳು. ಒಂದನೇದು ಬಾಲಕಾಂಡ, ಎರಡನೇದು ಅಯೋಧ್ಯಕಾಂಡ, ಮೂರು ಅರಣ್ಯಕಾಂಡ, ನಾಲ್ಕು ಕಿಷ್ಕಿಂಧ ಕಾಂಡ, ಐದು ಸುಂದರಕಾಂಡ, ಆರು ಲಂಕಾಕಾಂಡ ಬರುತ್ತೆ. ಓಕೆ, ಏಳನೇದ್ದು ಉತ್ತರಕಾಂಡ ಗೆಳೆಯರೆ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ. ಎರಡನೇದ್ದು ಮಹಾಭಾರತ. ಮಹಾಕಾವ್ಯಗಳಲ್ಲಿ ಎರಡನೇದ್ದು ಮಹಾಭಾರತ, ದ್ವಾಪರ ಯುಗದಲ್ಲಿ ನಡೆದಿರೋದು. ಮಹಾಭಾರತದ ಮೂಲ ಹೆಸರು ಜಯ ಸಂಹಿತ.
ನೆಕ್ಸ್ಟ್ ಪಾಯಿಂಟ್, ಮಹಾಭಾರತ ರಚಿಸಿದವರು ವ್ಯಾಸ ಮಹರ್ಷಿಗಳು. ನೆನಪಿರ್ಲಿ, ಮಹಾಭಾರತ ರಚನೆ ಮಾಡಿದವರು ವ್ಯಾಸ ಮಹರ್ಷಿಗಳು. ವ್ಯಾಸ ಮಹರ್ಷಿಗಳು ಕಥೆಯನ್ನ ಹೇಳ್ತಾ ಹೋಗ್ತಾರೆ, ಗಣಪತಿ ಕಥೆಯನ್ನ ಬರಿತಾ ಹೋಗ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಮೂಲ ಮಹಾಭಾರತದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಇದ್ದವು ಗೆಳೆಯರೆ. ಪ್ರಸ್ತುತ ಒಂದು ಲಕ್ಷ ಶ್ಲೋಕಗಳಿವೆ. ನೆಕ್ಸ್ಟ್ ಪಾಯಿಂಟ್, ಮಹಾಭಾರತದಲ್ಲಿ ಒಟ್ಟು ಹದಿನೆಂಟು ಪರ್ವಗಳು ಬರುತ್ತೆ. ಯಾವ ರೀತಿ ರಾಮಾಯಣದಲ್ಲಿ ಕಾಂಡಗಳು ಬರುತ್ತೋ ಅದೇ ರೀತಿ ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳು ಬರುತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಭೀಷ್ಮ ಪರ್ವ ಅತ್ಯಂತ ದೊಡ್ಡ ಪರ್ವವಾಗಿದೆ ಗೆಳೆಯರೆ. ಭೀಷ್ಮ ಪರ್ವ ಏನಿದೆ ಇದು ಅತ್ಯಂತ ದೊಡ್ಡ ಪರ್ವವಾಗಿದೆ ಮಹಾಭಾರತದಲ್ಲಿ. ಭೀಷ್ಮ ಪರ್ವದಲ್ಲಿ ಒಟ್ಟು ಏಳುನೂರು ಶ್ಲೋಕಗಳಿವೆ ಗೆಳೆಯರೆ, ನೆನಪಿರ್ಲಿ ಗೆಳೆಯರೆ. ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಸೂಚ್ಯ ಉಲ್ಲೇಖ ಮಹಾಭಾರತದಲ್ಲಿದೆ. ಅದೇ ರೀತಿ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಗುರುವಿನ ಹೆಸರು ಸಾಂದೀಪನಿ. ನೆನಪಿರ್ಲಿ, ಮಹಾಭಾರತದಲ್ಲಿ ಶ್ರೀಕೃಷ್ಣನ ಗುರು ಸಾಂದೀಪನಿ. ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಸೂಚ್ಯ ಉಲ್ಲೇಖ ಮಹಾಭಾರತದಲ್ಲಿದೆ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.